ಎಲ್ಲರೂ ಒಳಗೆ ಬರ್ತಾರೆ, ಹೊರಗೆ ಕಳಿಸ್ಬಿಡ್ರಿ ಆದಷ್ಟು ಆದಷ್ಟು ಹೊರಗೆ.
ಒನ್ ಫೋರ್ಟಿ ಫೋರ್ ಅಂತಾರೆ.
ಕುಮಾರಣ್ಣವ್ರಿಗೆ, ಅಣ್ಣ ಅಣ್ಣ ಪಕ್ಷಕ್ಕೆ, ಕುಮಾರಣ್ಣವ್ರಿಗೆ, ಮಲ್ಲೇಶ್ ಬಾಬು ಅವ್ರಿಗೆ, ಪಕ್ಷಕ್ಕೆ, ಪಕ್ಷಕ್ಕೆ.
ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ,
ಜೆಡಿಎಸ್ ಪಕ್ಷಕ್ಕೆ, ಕುಮಾರಣ್ಣವ್ರಿಗೆ. ಅಣ್ಣ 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 ಅಣ್ಣ, ಜೆಡಿಎಸ್ ಪಕ್ಷಕ್ಕೆ.
ಸರ್, ನಾವು ಈಗ ನಾವೊಂದು ಗೆಸ್ ಮಾಡೋದಕ್ಕಿಂತ ಸಂಖ್ಯೆಯಲ್ಲಿಕ್ಕಿಂತ ಸ್ವಲ್ಪ ವ್ಯತ್ಯಾಸ ಆಗಿದೆ ಸರ್. ಏನು ಸರ್ ಇದಕ್ಕೆ ಕಾರಣ?
ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಮೊದಲನೇದಾಗಿ ನಮ್ಮ ಹಾವೇರಿ ಲೋಕಸಭೆಯ ಎಲ್ಲ ಮತದಾರರ ಬಂಧುಗಳಿಗೆ ಒಂದು ಧನ್ಯವಾದಗಳನ್ನು ಕೋರುತ್ತಾ, ಇವತ್ತಿನ ದಿನ ನಿರೀಕ್ಷೆಕ್ಕೂ ಸ್ವಲ್ಪ ಎರಡು ಸೀಟುಗಳು ಕಡಿಮೆ ಆಗಿರ್ಬೋದು. ಅದು ಗೊತ್ತಿರುವ ಹಾಗೆ ತಮಗೆಲ್ಲ ಗೊತ್ತಿದೆ, ಇವತ್ತು ಅವ್ರ ಸರ್ಕಾರ ಇರೋದ್ರಿಂದ ಹಣದ ಒಂದು ಬೆಂಬಲದಿಂದ ಕೊಂಡ್ಕೊಳ್ಳುವಂಥದ್ದು. ಅದನ್ನು ಬಿಟ್ಟರೆ ಬೇರೆ ಎಲ್ಲ ಕಡೆನೂ ಸಹಿತ ನಾವು ಒಂದು ಏನು ಲೋಕಸಭೆ ಅಭ್ಯರ್ಥಿಗಳ ಎಂ ಪಿಗಳನ್ನು ಗೆದ್ದಿದ್ದೀವಿ ನಾವು. ಅದನ್ನು ಬಿಟ್ಟರೆ ನಮ್ಮ ಲೋಕಸಭೆ ಕ್ಷೇತ್ರದಲ್ಲಿ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಏಳು ಜನ ಏನು ಕಾಂಗ್ರೆಸ್ ಶಾಸಕರಿದ್ದರು. ಅದನ್ನೆಲ್ಲವನ್ನು ಮಿಕ್ಕಿ ಇವತ್ತು ನಾವು ಸುಮಾರು ಮೂವತ್ತೈದರಿಂದ ನಲವತ್ತು ಸಾವಿರ ಒಂದು ಲೀಡಿನೊಳಗೆ ನಾವು ಜಯವನ್ನು ಸಾಧಿಸಿದ್ದೀವಿ.
ಒಟ್ಟಿನಲ್ಲಿ ಇಲ್ಲಿ ಆಕ್ಚುಲಿ ಹೇಳ್ಬೇಕಂದ್ರೆ ಕಾಂಗ್ರೆಸ್ನ ಒಂದು ಭದ್ರಕೋಟೆ ಅಂತಾನೆ ಹೇಳ್ಬೋದಾಗಿತ್ತು. ಯಾಕೆಂದ್ರೆ ಸುಮಾರು ಆರು ಏಳು ಸೀಟು ಕಾಂಗ್ರೆಸ್ನವರು ಇದ್ರು ಕೂಡ ಇಲ್ಲಿ ಆ, ಒಂದು ಬಿಜೆಪಿ ಪ್ರಬಲವಾಗಿದೆ ಅನ್ನೋದಕ್ಕೆ ಒಂದು ಉದಾಹರಣೆ ಆ, ಈ ರಿಸಲ್ಟ್ ಅಂತ ಹೇಳ್ಬೋದಲ್ಲ ಸರ್.
ಈಗ ಆಲ್ರೆಡಿ ಸರ್ಕಾರ ಬಂದು ಒಂದು ವರ್ಷ ಆಗಿದೆ. ಇದು ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ತಕ್ಕ ಪಾಠ ಅಂತಲೂ ಸಹಿತ ನೀವು ತಿಳ್ಕೊಬಹುದು. ಯಾಕಂದ್ರೆ ಜನರು ತಿಳ್ಕೊಳ್ಳುವಂಗೆ ಅಥವಾ ಇವ್ರು ತಿಳ್ಕೊಂಡಂತಾರು ಏನು ಸರ್ಕಾರದವರು ಇವತ್ತು ಕಾಂಗ್ರೆಸ್ ಸರ್ಕಾರ ಏನ್ ತಿಳ್ಕೊತಾ ಇದ್ರೆ, ನಾವು ಗ್ಯಾರಂಟಿ ಮಾಡಿದ್ವಿ, ಗ್ಯಾರಂಟಿಗೆ ಜನರು ಮರಳಾಗಿದ್ದಾರೆ ಅಂತ ಅವರು ಅನ್ಕೊಂಡಿದ್ದಾರೆ. ಬಟ್ ಇವತ್ತಿನ ಈ ರಿಸಲ್ಟ್ ಅನ್ನ ನೋಡಿದ್ರೆ ಅವ್ರು ಅರ್ಥ ಮಾಡ್ಕೋಬೇಕು, ಈ ಸರ್ಕಾರದ ಏನು ಡೆವಲಪ್ಮೆಂಟ್ಗೆ ಏನು ಹಣವನ್ನು ಕೊಡಬೇಕು, ಆ ಕೊಡುವಂತ ಕಾರ್ಯ ಆಗ್ಬೇಕು ಮತ್ತು ಇಡೀ ಸರ್ಕಾರ ಒಂದು ಅಭಿವೃದ್ಧಿ ಪಥದ ಜೊತೆಯಲ್ಲಿ ತಗೊಂಡು ಹೋಗ್ಬೇಕಂತ ಹೇಳಿ ಸಹಿತ ಅವರನ್ನ ಅವರಿಗೆ ಇದು ಎಚ್ಚರಿಕೆಯ ಒಂದು ಪಾಠ. ಮತ್ತು ಮುಂದೆ ಬರುವಂತ ಎಲೆಕ್ಷನ್ ಅಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಅವರು ಹಿನ್ನಡೆಯನ್ನ ಅನುಭವಿಸ್ತಾರಂತ ಹೇಳ್ಬೋದು.
ಎನ್ ಡಿ ಎ ಸರ್ಕಾರ ಮಾಡೋದ್ರಲ್ಲಿ ಮುನ್ನಡೀತಾ ಇದೆ. ನನಗೆ ವಿಶ್ವಾಸ ಇದೆ, ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಎನ್ ಡಿ ಎ ಸರ್ಕಾರ ಆಗ್ತದೆ. ನಮಗೆ ಬಿ ಜೆ ಪಿಗೆ ನಮ್ಮ ಮುನ್ನಡೆಗಳನ್ನು ನೋಡಿದಾಗ ನಮ್ಮ ನಿರೀಕ್ಷೆಕ್ಕಿಂತ ಸ್ವಲ್ಪ ಕಡಿಮೆ ಆಗಿದೆ, ವಿಶೇಷವಾಗಿ ಉತ್ತರ ಪ್ರದೇಶ ಮತ್ತು ಮಹಾರಾಷ್ಟ್ರದಲ್ಲಿ. ಆದರೆ ಅಂತಿಮ ಇನ್ನು ಸುತ್ತಿನ ಕೆಲವು ಮತಗಳ ಎಣಿಕೆ ಇರುವುದರಿಂದ ನನಗೆ ವಿಶ್ವಾಸ ಇದೆ, ಈಗಿರುವ ನಂಬರ್ ಏನಿದೆ ಅದು ಇನ್ನಷ್ಟು ಹೆಚ್ಚಾಗ್ತದೆ ಅನ್ನುವಂಥ ವಿಶ್ವಾಸ ಇದೆ. ನಮಗೆ ಮುನ್ನೂರಕ್ಕಿಂತ ಹೆಚ್ಚು ಎನ್ ಡಿ ಎ ಅಂತಿಮ ತೀರ್ಮಾನದಲ್ಲಿ ಮುನ್ನೂರಕ್ಕಿಂತ ಹೆಚ್ಚು ಎನ್ ಡಿ ಎ ಸ್ಥಾನಗಳು ಸಿಗ್ತದೆ ಮತ್ತು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಸರ್ಕಾರವನ್ನು ಖಂಡಿತವಾಗಿಯೂ ನಾವು ಮಾಡ್ತೀವಿ ಅನ್ನುವಂಥ ವಿಶ್ವಾಸ ನನಗಿದೆ.
ಸರ್, ಹಲವಾರು ಎಕ್ಸಿಟ್ ಪೋಲ್ಗಳು ಮುನ್ನೂರಕ್ಕಿಂತ ಹೆಚ್ಚು ಸೀಟ್ಗಳನ್ನ ಎನ್ ಡಿ ಎ ಗೆಲ್ಲುತ್ತ ಅಂತ ಹೇಳ್ತಾರೆ. ಬಟ್ ಈಗ ಎಕ್ಸಿಟ್ ಪೋಲ್ಗಳು.
ಈಗ ನಮ್ಮ ನಿರೀಕ್ಷೆ ಕೆಲವು ರಾಜ್ಯಗಳಲ್ಲಿ ನಮ್ಮ ನಿರೀಕ್ಷೆಯಿಂದ ಕಡಿಮೆ ಬಂದಿರುವಂಥದ್ದು ನಾವು ಒಪ್ಕೊಳ್ಳೇಬೇಕು. ಅದಕ್ಕೆ ಹಲವಾರು ಕಾರಣಗಳು, ಸ್ಥಳೀಯ ಕಾರಣಗಳು, ಎಲ್ಲ ಕಾರಣಗಳಿರ್ತವೆ. ಅವುಗಳನ್ನು ನಾವು ಮುಂದಿನ ದಿನಗಳಲ್ಲಿ ವಿಶ್ಲೇಷಣೆ ಮಾಡ್ತೀವಿ. ಆದರೆ ಬರುವಂಥ ದಿನಗಳಲ್ಲಿ ಏನೇನು ಕೊರತೆಗಳಾಗಿದೆ ಅದನ್ನು ಸರಿಪಡಿಸಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಈ ದೇಶವನ್ನು ಮುನ್ನಡೆಸ್ತೇವೆ ಅಂತ ವಿಶ್ವಾಸ ನನಗಿದೆ. ಕರ್ನಾಟಕದಲ್ಲಿ ಯಾ ಕರ್ನಾಟಕದಲ್ಲೂ ಕೂಡ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ನಮಗೆ ಸ್ವಲ್ಪ ಹಿನ್ನಡೆ ಆಗಿರುವಂಥದ್ದು ಸತ್ಯ. ಆದರೆ ಅದನ್ನು ನಾವು ಬರುವಂಥ ದಿನಗಳಲ್ಲಿ ಇದ್ರ ಬಗ್ಗೆಯೂ ಕೂಡ ವಿಶ್ಲೇಷಣೆ ಮಾಡ್ತೀವಿ. ನಮ್ಮ ನಮ್ಮ ಪ್ರಕಾರ ಕರ್ನಾಟಕದಲ್ಲಿ ಇನ್ನು ನಮಗೆ ನಾಲ್ಕರಿಂದ ಐದು ಸೀಟುಗಳು ಬರಬೇಕಾಗಿತ್ತು. ಆದರೆ ಅಲ್ಪ ಪ್ರಮಾಣದಲ್ಲಿ ಒಂದು ಮೂರ್ನಾಲ್ಕು ಸೀಟುಗಳನ್ನು ನಾವು ಕಳ್ಕೊಳ್ತಾ ಇದ್ದೇವೆ. ಅವುಗಳ ಬಗ್ಗೆಯೂ ನಾವೆಲ್ಲ ಚಿಂತನೆಯನ್ನು ಮಾಡ್ತೀವಿ. ಅದು ಅದು ಲೀಡ್ಗಳು ಅವೆಲ್ಲ ಊಹೆಗಳು, ಊಹೆಗಳ ಮೇಲೆ ನಾನು ವ್ಯಾಖ್ಯಾನ ಮಾಡೋಕ್ಕಾಗೋದಿಲ್ಲ. ಇದು ವಾಸ್ತು ಸತ್ಯ ಏನಿದೆ ಅದು ಸತ್ಯ. ಧನ್ಯವಾದಗಳು.